1.5 ತಿಂಗಳಲ್ಲಿ 47 ಪ್ರಕರಣ ನಿಯಂತ್ರಣಕ್ಕೆ ಬಾರದ ಅಪರಾಧ ಕೃತ್ಯಗಳಿಗೆ ದೈವದ ಮೊರೆ ಹೋದ ಬೆಳಗಾವಿಯ ಮಾಳಮಾರುತಿ ಪೊಲೀಸರು. ಏನ್ ಕತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕೆಎಂಎಂ ಕನ್ನಡ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಅಪರಾಧ ಕೃತ್ಯಗಳು, ಕೊಲೆ, ಸುಲಿಗೆಗಳು, ಕಳ್ಳತನ ಮೊದಲಾದ ಕೃತ್ಯಗಳು ಸಹಜ ಸಮಾಜಕ್ಕೆ ಕಂಟಕವಾಗಿ ಕಾಡ್ತಾ ಇದೆ. ಇವುಗಳ ನಿಯಂತ್ರಣಕ್ಕೆ ಕಾನೂನು ವ್ಯವಸ್ಥೆ ಒಂದೇ ಪರಿಹಾರ. ಇಂತಹ ಕೃತ್ಯಗಳು ನಿಯಂತ್ರಣಕ್ಕೆ ಬಾರದೇ ಇದ್ದಾಗ ಅದು ಪೊಲೀಸರ ವೈಫಲ್ಯ. ನಿಷ್ಠೆ ಹಾಗೂ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸದ ಕಾರಣ ಅಪರಾಧಿ ಕೃತ್ಯಗಳ ಕಡಿವಾಣ ಕಳಚಿ ಬೀಳ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನುವಂತೆ ಬೆಳಗಾವಿಯ ಪೊಲೀಸ್ ಆಯುಕ್ತರ ಕಚೇರಿ ವ್ಯಾಪ್ತಿಗೆ ಬರುವ ಮಾಳಮಾರುತಿ ಪೊಲೀಸ್ ಠಾಣೆ ಸಾಕ್ಷಿಯಾಗಿದೆ. ಅಪರಾಧ ಕೃತ್ಯವನ್ನ ನಿಯಂತ್ರಣಕ್ಕಾಗಿ ಕಳೆದ 4-6 ತಿಂಗಳುಗಳಿಂದ ಮಾಳಮಾರುತಿ ಪೊಲೀಸರು ಹಗಲಿರುಳು ಶ್ರಮಿಸ್ತಾ ಇದ್ರು ಅಪರಾಧ ಕೃತ್ಯಗಳು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಕೊನೆಯ ಕ್ಷಣದಲ್ಲಿ ತಮ್ಮ ಎಲ್ಲಾ ಪ್ರಯತ್ನಗಳು ಕೈಮೀರಿದೆ. ನಾವಿನ್ನು ಅಸಹಾಯಕರು ಎನ್ನುವ ಮನಸ್ಥಿತಿಯಲ್ಲಿರುವ ಮಾಳಮಾರುತಿಯ ಪೊಲೀಸ್ ಠಾಣೆ ಗುರುವಾರ ದೈವದ ಮೊರೆ ಹೋಗಿ ನವಗ್ರಹ ಪೂಜಾ, ಉಮಾ ಮಹೇಶ್ವರಿ ಪೂಜಾ, ಹೋಮ ಹವನಗಳನ್ನ ಪೂರೈಸಿ ಇಂತಹ ಪೀಡೆಗಳು ತೊಲಗಲಿ ಅನ್ನೋ ಉದ್ದೇಶದಿಂದ ಹಾಲುಗುಂಬಳಕಾಯಿಯನ್ನ ಠಾಣೆಯ ಮುಂಭಾಗಕ್ಕೆ ಅಪ್ಪಳಿಸಿ ತಮ್ಮೊಂದಿಗೆ ದೈವ ಭಕ್ತಿಯ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವ ಪ್ರಯತ್ನ ನಡೆಸಿದ. ಕಷ್ಟ ಬಂದಾಗ ವೆಂಕಟರಮಣ ಅನ್ನೋದು ಸಹಜ. ಕರ್ತವ್ಯದಲ್ಲಿ ಕಾನೂನಿನ ಹಾದಿ ಕಳಚಿತ ಸಾಗದ್ರೆ ಕೃತ್ಯಗಳು ಕಡಿವಾಣ ಕಳಚಿ ಬೀಳುತ್ತೆ. ಎಲ್ಲಾ ಪ್ರಯತ್ನಗಳು ಕೈ ಮೀರಿದ ನಂತರ ನಮ್ಮನ್ನ ಕೈ ಹಿಡಿಯುವುದು ದೈವ ಬಲ ಒಂದೇ. ಇದೇನು ಮೂಢನಂಬಿಕೆ ಅಲ್ಲ, ಆದ್ರೆ ಆತ್ಮವಿಶ್ವಾಸದ ಕೊರತೆಯನ್ನ ಬಿಂಬಿಸತ್ತೆ. ದೈವವನ್ನ ನಂಬಿ ಕೆಟ್ಟವರಿಲ್ಲ. ದೈವಬಲ ಅಪೇಕ್ಷಿಸಿ ಧಾರ್ಮಿಕ ವಿಧಿ ವಿಧಾನಗಳ ಮೊರೆ ಹೋದ ಮಾಳಮಾರುತಿಯ ಪೊಲೀಸ್ ಠಾಣೆಗೆ ದೈವ ಕೃಪೆ ತೋರಿ ಇವರ ಕೈ ಹಿಡಿಲಿ, ಅಪರಾಧಿ ಕೃತ್ಯಗಳಿಗೆ ಕಡಿವಾಣ ಬೀಳಿ, ಕಳ್ಳರು, ವಂಚಕರು, ಕೊಲೆಗಾಟಕರು, ಅಪಹರಣಕಾರರು ಇವರ ಕೈಗೆಟುಕ್ಲಿ, ದೈವದ ಬಲದ ತಟ್ಲಿ ಎನ್ನುವುದು ಜನರ ಆಶಯವಾಗಿದೆ. ಇನ್ನು ಬೆಳಗಾವಿಯ ಆಂಜನೇಯ ನಗರದ ಉದ್ಯಮಿ ಸಂತೋಷ್ ಪದ್ಮನ್ನವರ್ ಕೊಲೆ ಪ್ರಕರಣ ನಡೆದಾಗಿನಿಂದಲೂ ಮಾಳಮಾರುತಿ ಪೊಲೀಸ್ ಠಾಣೆಗೆ ಶನಿ ವಕ್ಕರಿಸಿದ ಹಾಗೆ ಅಪರಾಧ ಕೃತ್ಯಗಳು ಹೆಚ್ಚುತ್ತಾನೆ ತೊಡಗಿದೆ. ಒಂದರ ಹಿಂದೆ ಮತ್ತೊಂದು ದೊಡ್ಡ ದೊಡ್ಡ ಪ್ರಕರಣಗಳು ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಹೆಚ್ಚಾಗ್ತಾನೆ ಇದೆ. ಸಂತೋಷ್ ಪದ್ಮನ್ನವರ್ ಕೊಲೆಯ ಬಳಿಕ ಅತಿ ದೊಡ್ಡ ಸದ್ದು ಮಾಡಿದ್ದು ವಡ್ಡರ್ವಾಡಿಯ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಗೆ ಬಟ್ಟೆ ಹರಿದು ಹಲ್ಲೆ ಮಾಡಿದ ಪ್ರಕರಣ. ಬಳಿಕ ಕೆಪಿಟಿಸಿಎಲ್ ಹಾಲ್ ಬಳಿ ಫೋಟೋಗ್ರಾಫರ್ ಅಪಹರಣ, ಬುಧವಾರ ರಾತ್ರಿ ನಡೆದ ಪ್ರಣೀತ್ ಕುಮಾರ್ಗೆ ಗುಂಡಿನ ದಾಳಿ ಸೇರಿದಂತೆ ಕಳೆದ 1.5 ತಿಂಗಳುಗಳಲ್ಲಿ ಸುಮಾರು 47 ಪ್ರಕರಣ ದಾಖಲಾಗಿರುವುದಕ್ಕೆ ಕೆಂಗಟ್ಟಿರುವ ಪೊಲೀಸರು ಹೋಮ ಹವನ ಮಾಡಿಸಿ ಶಾಂತಿಯನ್ನ ಮಾಡಿಸುತ್ತಿದ್ದಾರೆ ಎನ್ನುವ ಮಾತುಗಳು ಇಲ್ಲಿನ ಸಿಬ್ಬಂದಿಗಳದ್ದಾಗಿದೆ. ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.